ಜೀ ಕನ್ನಡದ ಕೆಲವೊಂದಿಷ್ಟು ಪಾಪ್ಯುಲರ್ ಆಗಿರುವಂತಹ ರಿಯಾಲಿಟಿ ಶೋಗಳಲ್ಲಿ ಮಹಾನಟಿ ರಿಯಾಲಿಟಿ ಶೋ ಕೂಡ ಒಂದು. ಈಗಾಗಲೇ ಮೊದಲ ಸೀಸನ್ ಅನ್ನ ತುಂಬಾನೇ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಕೊಂಡಿರುವಂತಹ ಮಹಾನಟಿ ಇವಾಗ ಸೀಸನ್ 2 ನ ಫಿನಾಲೆ ಹಂತಕ್ಕೆ ಬಂದು ನಿಂತಿದೆ. ಮಹಾನಟಿ ಸೀಸನ್ 2 ನಲ್ಲಿ ಬರೋಬ್ಬರಿ 16 ಸ್ಪರ್ಧಿಗಳ ಆಯ್ಕೆ ಆಗತ್ತೆ. ವಾರದಿಂದ ವಾರಕ್ಕೆ ಕೆಲವೊಂದಿಷ್ಟು ಸ್ಪರ್ಧಿಗಳು ಎಲಿಮಿನೇಟ್ ಆಗ್ತಾ ಇವಾಗ 5 ಜನ ಸ್ಪರ್ಧಿಗಳು ಫಿನಾಲೆ ಹಂತಕ್ಕೆ ಬಂದು ನಿಂತಿದ್ದಾರೆ. ಬರೋಬ್ಬರಿ 19 ವಾರಾಂತ್ಯದ ಸಂಚಿಕೆಗಳನ್ನ ಕಂಪ್ಲೀಟ್ ಮಾಡ್ಕೊಂಡಿರುವಂತಹ ಮಹಾನಟಿ ಸೀಸನ್ 2 ಫಿನಾಲೆ ಇವಾಗ ತುಂಬಾನೇ ಹತ್ತಿರದಲ್ಲಿದೆ. ಸೊ ಫಿನಾಲೆಗೆ ಇವಾಗ 5 ಜನ ಸ್ಪರ್ಧಿಗಳು ಸೆಲೆಕ್ಟ್ ಕೂಡ ಆಗಿದ್ದು, ಈ 5 ಜನ ಸ್ಪರ್ಧಿಗಳು ಯಾರು ಅನ್ನೋದರ ಬಗ್ಗೆ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಅವರು ವಿನ್ ಆದ್ರೆ ಅವ್ರಿಗೆ ಏನ್ ಸಿಗುತ್ತೆ, ರನ್ನರ್ ಅಪ್ಗೆ ಏನ್ ಸಿಗುತ್ತೆ, ಎರಡನೇ ರನ್ನರ್ ಅಪ್ಗೆ ಏನ್ ಸಿಗುತ್ತೆ, ಇದೆಲ್ಲದರ ಬಗ್ಗೆ ಮಾಹಿತಿ ಈ ಒಂದೇ ವಿಡಿಯೋದಲ್ಲಿ ನಿಮಗೆ ಸಿಗೋದ್ರಿಂದ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅದನ್ನ ನೋಡೋದಾದ್ರೆ ಮೈಸೂರಿನ ಶ್ರೇಯಾ ಅಗಮ್ಯ ಅವರು ಸೆಲೆಕ್ಟ್ ಆಗಿದ್ದಾರೆ. ಇವರ ಪರ್ಫಾರ್ಮೆನ್ಸ್ ಓವರ್ ಆಲ್ ಆಗಿ ತುಂಬಾನೇ ಚೆನ್ನಾಗಿನೇ ಇತ್ತು. ಹಾಗೆ ಇವರು ಸೆಮಿಫಿನಾಲಿನಲ್ಲೂ ಕೂಡ ತುಂಬಾನೇ ಚೆನ್ನಾಗಿನೇ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಇನ್ನು ತೀರ್ಥಹಳ್ಳಿಯ ಮಾನ್ಯ ರಮೇಶ್ ಅವರು, ಇವರು ಕೂಡ ಅಷ್ಟೇನೆ ಮೊದಲಿಂದಾನು ತುಂಬಾನೇ ಪ್ರಾಮಿಸಿಂಗ್ ಆಗಿರುವಂತಹ ಆಕ್ಟ್ರೆಸ್ ಅಂತ ಹೇಳ್ಬಹುದು. ಈಗಲೂ ಕೂಡ ಸೆಮಿಫಿನಾಲಿನಲ್ಲಿ ತುಂಬಾನೇ ಚೆನ್ನಾಗಿನೇ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಇವರು ಕೂಡ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಇನ್ನು ವಂಶಿ ಅವರು, ಇವರಂತೂ ಸೀಸನ್ ಶುರು ಆದಾಗ್ಲೇನೆ ಪಕ್ಕಾ ಫಿನಾಲೆಗೆ ಬರ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಅದೇ ರೀತಿಯಾಗಿ ಆಗಿದೆ ಕೂಡ. ವಂಶಿ ಅವರು ದಕ್ಷಿಣ ಕನ್ನಡದವರು. ಸೊ ಇವರು ಇವಾಗ ಫಿನಾಲೆ ಹಂತಕ್ಕೆ ಬಂದು ನಿಂತಿದ್ದಾರೆ. ಇನ್ನು ನೆಕ್ಸ್ಟ್ ದಾವಣಗೆರೆಯ ವರ್ಷ ಕೆಪಿ. ಹೌದು, ಇವರು ಕೂಡ ಇವಾಗ ಮಹಾನಟಿ ಸೀಸನ್ 2 ಫಿನಾಲೆ ಹಂತವನ್ನ ಪ್ರವೇಶ ಮಾಡಿದ್ದು. ಐದನೇ ಸ್ಪರ್ಧಿ ಬೆಂಗಳೂರಿನ ಭೂಮಿಕಾ ಟಿ ಅವರು, ಇವರು ಕೂಡ ಇವಾಗ ಫಿನಾಲೆಯನ್ನ ತಲುಪಿದ್ದಾರೆ. ಈ 5 ಜನರಲ್ಲಿ ಯಾರು ಮೂರನೇ ಪ್ಲೇಸ್ ಅಲ್ಲಿ ಕಾಣಿಸಿಕೊಳ್ತಾರೋ, ಅಂದ್ರೆ ಎರಡನೇ ರನ್ನರ್ ಅಪ್ ಆಗಿ ಹೊರಹೊಮ್ತಾರೋ ಅವರಿಗೆ 7 ಲಕ್ಷ ಕ್ಯಾಶ್ ಪ್ರೈಸ್ ಸಿಗಲಿರುವಂತದ್ದು. ಹಾಗೆಯೇ ಮೊದಲನೇ ರನ್ನರ್ ಅಪ್ಗೆ ಬರೋಬ್ಬರಿ 10 ಲಕ್ಷ ಕ್ಯಾಶ್ ಪ್ರೈಸ್ ಸಿಗಲಿದೆ. ಹಾಗೆಯೇ ಮೊದಲನೇ ಪ್ಲೇಸ್ ಅಲ್ಲಿ ಕಾಣಿಸಿಕೊಳ್ಳುವಂತಹ ಸ್ಪರ್ಧಿಗೆ ಬರೋಬ್ಬರಿ 15 ಲಕ್ಷ ಮೌಲ್ಯದ ಚಿನ್ನದ ಕಿರೀಟವನ್ನ ಬಹುಮಾನವಾಗಿ ನೀಡ್ತಾ ಇದ್ದಾರೆ. ಸೊ ನಿಮ್ಮ ಪ್ರಕಾರ ಈ ಒಂದು ಚಿನ್ನದ ಕಿರೀಟ ಏನಿದೆ ಯಾರ ಪಾಲಾಗಬಹುದು, ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೇನೆ ಈಗಾಗಲೇ ಮಹಾನಟಿ ಸೀಸನ್ 2ಗೆ ಮೊದಲು ಸೆಲೆಕ್ಟ್ ಆಗಿದ್ದಂತಹ 16 ಸ್ಪರ್ಧಿಗಳಲ್ಲಿ ಈ 5 ಜನ ಫಿನಾಲೆಗೆ ಬಂದಿರೋದು ನಿಮ್ಗೆ ಸರಿಯಾದ ನಿರ್ಧಾರ ಅಂತ ಅನ್ನಿಸ್ತಾ ಅಥವಾ ಇಲ್ವಾ, ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ಈ 5 ಜನ ಸ್ಪರ್ಧಿಗಳಲ್ಲಿ ಯಾರ ಪ್ಲೇಸಲ್ಲಿ ಯಾರಾದ್ರೂ ಒಂದು ಬೇರೆ ಸ್ಪರ್ಧಿ ಇರಬೇಕಾಗಿತ್ತು ಅನ್ನೋದಾದ್ರೆ ಯಾವ ಸ್ಪರ್ಧಿ ಇರಬೇಕಾಗಿತ್ತು ಮತ್ತು ಫಿನಾಲೆನಲ್ಲಿ ಇರುವಂತಹ ಯಾವ ಸ್ಪರ್ಧೆಯ ಪ್ಲೇಸಲ್ಲಿ ಅವರು ಫಿನಾಲೆ ಹಂತವನ್ನ ತಲುಪಬೇಕಾಗಿತ್ತು, ಆ ಒಂದು ಅಭಿಪ್ರಾಯ ನಿಮ್ಮಲ್ಲಿ ಏನಾದ್ರೂ ಅಕಸ್ಮಾತ್ ಆಗಿ ಇದ್ರೆ, ಕೆಲವರಿಗಾದ್ರೂ ಆ ರೀತಿಯಾಗಿ ಅನಿಸೋದು ಇರಬಹುದು. ಆ ರೀತಿಯಾಗಿ ನಿಮ್ಮಲ್ಲಿ ಯಾರಿಗಾದ್ರೂ ಅನಿಸಿದ್ರೆ ಅದನ್ನ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.